Sorry ಈ ಪದ ಎಷ್ಟು ಚಿಕ್ಕದು ಅಲ್ಲ, but it carries so much of weight. Guys, ನಮಗೆ ಗೊತ್ತಿರುತ್ತೆ ಅಲ್ವಾ, ನಾವು ಯಾವ ಥರ ಮಾತಾಡ್ತೀವಿ, ಯಾವ ಥರ ಮಾತಾಡಬಾರ್ದು ಎಲ್ಲ ಗೊತ್ತಿರುತ್ತೆ. ಆದರೆ ಕೆಲವೊಂದು ಸಲ ಟಂಗ್ ಟ್ವಿಸ್ಟ್ ಆಗಿ ಏನು ಮಾತಾಡಬಾರ್ದು ಅದನ್ನು ಮಾತಾಡ್ಬಿಡ್ತೀವಿ. ಹಾಗೆ ಸಾರಿ ಕೇಳೋ ಟೈಮಲ್ಲಿ ನಮ್ಮ ಮನಸ್ಸಲ್ಲಿ ಏನೇನೋ ಓಡ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾವು ಸಾರಿ ಕೇಳೋದ್ರಿಂದ ಅವ್ರ ಮುಂದೆ ನಾವು ಚಿಕ್ಕವರಾಗ್ಬಿಡ್ತೀವ ಅನ್ನೋ ಭಯ, ಮತ್ತಿನ್ನೊಂದು ಕಡೆ ನಮ್ಮ ಒಳಗಡೆ ಇರೋ ಅಹಮ್ಮು ಮುರಿದೋಗ್ಬಿಡುತ್ತೇನೋ ಅನ್ನೋ ಭಯ. ಹಾಗೆ ಆ ಟೈಮಲ್ಲಿ ಸೈಲೆಂಟಾಗಿದ್ದು ನಮ್ಮನ್ನು ನಾವೇ ಕನ್ವಿನ್ಸ್ ಮಾಡ್ಕೋತಾ ಇರ್ತೀವಿ, ಇನ್ನೂ ಟೈಮ್ ಇದೆ ಅಲ್ವಾ, ಮುಂದಕ್ಕೆ ನೋಡ್ಕೊಂಡ್ರಾಯ್ತು ಅಂತ. But time doesn't work like that. ನಾವು ಪರ್ಫೆಕ್ಟ್ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಿರ್ತೀವಿ, ಪರ್ಫೆಕ್ಟ್ ಮೊಮೆಂಟಿಗೋಸ್ಕರ ವೆಯ್ಟ್ ಮಾಡ್ತಿರ್ತೀವಿ. ನಾವೆಲ್ಲ ಸರಿ ಇದ್ದಾಗ ಮಾತ್ರ ನೋಡಿಕೊಂಡು ಸಾರಿ ಕೇಳಿದ್ರಾಯ್ತು ಅಂತ ವೆಯ್ಟ್ ಮಾಡ್ತೀವಿ. ಆ ಟೈಮಲ್ಲಿ ನಮ್ಮ ego ಕಮ್ಮಿ ಆದರೂ ಕೂಡ ಪರ್ಫೆಕ್ಟ್ ಟೈಮ್ ಮಾತ್ರ, ಪರ್ಫೆಕ್ಟ್ ಮೂಮೆಂಟ್ ಮಾತ್ರ ಬರೋದೇ ಇಲ್ಲ. ಹೀಗೆ ನಮ್ಮ ಮನಸ್ಸಲ್ಲಿ ಏನೇನೋ ಯೋಚನೆ ಬಂದು ಹೋಗ್ತಾ ಇರೋ ಟೈಮಲ್ಲಿ ಎದುರುಗಡೆ ಇರೋ ಪರ್ಸನ್ನು ನಮಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ ಅಂದ್ಕೊಂಡಿರ್ತೀವಲ್ಲ, ಅದೇ ನಾವು ಮಾಡೋದು ದೊಡ್ಡ ತಪ್ಪು. ಫೀಲಿಂಗ್ಸ್ ಕೂಡ ನಮಗೋಸ್ಕರ ಯಾವಾಗಲೂ ವೆಯ್ಟ್ ಮಾಡ್ತಾ ಇರುತ್ತೆ ಅಂದ್ಕೊಳ್ಳೋದು ತಪ್ಪು. ಹೀಗೆ ಆ ಒಂದು ಸೈಲೆನ್ಸು ಪರ್ಮನೆಂಟ್ ಆದ್ರೂ ಸಂದೇಹ ಇಲ್ಲ. ಸಾರಿ ಹೀಗೆ ನಾವು ಕೇಳೋದ್ರಿಂದ ಎಲ್ಲನೂ ಸರಿ ಮಾಡೋಕ್ಕಾಗಲ್ಲ, ಹಾಗೆ ಇದು ಏನೂ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ. But for the moments I knew you are hurting and I still choose my comfort over your pain. ನಮಗೆ ಗೊತ್ತಿರುತ್ತೆ ಅಲ್ವಾ ಅವ್ರಿಗೆ ನೋವಾಗ್ತಿದೆ ಅಂತ, ಗೊತ್ತಿದ್ರೂ ಕೂಡ ಮುಂದೆ ಮಾತಾಡಿದ್ರಾಯ್ತು ಅಂತ ಆ ಕ್ಷಣದಲ್ಲಿ ಬಿಟ್ಟು ಹೀಗೆ ಆಮೇಲೆ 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 ಅಂತ ಹೇಳ್ತಾ ಹೇಳ್ತಾ ನಾವು ದಿನಾನ ಸಾಗ ಹಾಕ್ತಾಯಿದ್ರೆ ಅದು ನಮಗೆ ತುಂಬ ದೊಡ್ಡ ಬೆಲೆ ಕಟ್ಟಬೇಕಾಗುತ್ತೆ. ಗೈಸ್, ನಾವು ಅಂದ್ಕೊಂಡಿರ್ತೀವಿ ಸ್ಟ್ರಾಂಗ್ ಪೀಪಲ್ ಅವರು, ಅವ್ರಿಗೆ ನಮ್ಮ ಈ ಒಂದು ಸಾರಿಯಿಂದ ಏನೂ ಆಗಬೇಕಾಗಿಲ್ಲ ಅಂತ. ಆದರೆ ಅದು ತಪ್ಪು. As a human being, strong mentality, weak mentality, sensible ಹೇಗಾದರೂ ಇರ್ಬೋದು. ನಾವು ಆ ಟೈಮಲ್ಲಿ ಕೇಳೋ ಒಂದು ಸಾರಿ ಇದೆಯಲ್ಲ, ಅವ್ರಿಗೆ ಇನ್ಸೆಕ್ಯೂರಿಟಿನ ದೂರ ಮಾಡ್ತಾ ನಮ್ಮನ್ನು ಅವ್ರ ಹತ್ತಿರ ಬರೋ ಥರ ಮಾಡ್ಕೊಳ್ಳುತ್ತೆ. ನಮ್ಮ ಮತ್ತು ಅವರ ಮಧ್ಯ ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಮಾಡದಿರೋ ಥರ ನೋಡ್ಕೊಳ್ತಾ ಇರುತ್ತೆ. ಅಷ್ಟು ಶಕ್ತಿ ಇದೆ ಈ ಸಾರಿಗೆ. Guys, the strongest thing a person can say Yes, I was wrong. ಆದರೆ ಇದು ನಮಗೆ ತಡವಾಗಿ ಗೊತ್ತಾಗ್ತಿರತ್ತೆ. ಕಾಲ ಕಳೀತಾ ಕಳೀತಾ ನಮ್ಮ ಮತ್ತು ಆಪೋಸಿಷನ್ ಕ್ಯಾರೆಕ್ಟರ್ ಇಬ್ಬರ ಮಧ್ಯನೂ ಕೂಡ distance ಬೆಳೀತಾ ಹೋಗ್ತಿರುತ್ತೆ. ಡೋರ್ ಕ್ಲೋಸ್ ಆಗ್ತಿರುತ್ತೆ, ಮೆಸೇಜಸ್ ಕೂಡ ರೀಡೌಟ್ ಆಗಿರಲ್ಲ, ಕಾಲ್ ಕೂಡ ಮಾಡಬೇಕು ಅಂತ ಅನಿಸೋದೇ ಇಲ್ಲ. ಮಾಡಿದ್ರೂ ಕೂಡ ಆ ಕಡೆಯಿಂದ ಆನ್ಸರ್ ಬರಬೇಕಲ್ವಾ? ಇದನ್ನೆಲ್ಲ ಕೇಳಿಸ್ಕೊತಾ ಇದ್ರೆ ಯಾವುದೋ ಒಂದು ಪರ್ಸನ್ ಫೇಸ್ ನಿಮ್ಮ ಮನಸ್ಸೊಳಗಡೆ ಬರ್ತಿರುತ್ತೆ, ರೈಟ್? ಸೊ ಗೈಸ್, ಆ ಫೀಲಿಂಗನ್ನು ನೀವು ಇಗ್ನೋರ್ ಮಾಡಬಾರ್ದು, right? So don't ignore that feeling, okay? Ego ಅನ್ನೋದಿದೆಯಲ್ಲ, ಅದು ಯಾವಾಗಲೂ ಪ್ರತಿ ರಾತ್ರಿ ನಮ್ಮ ಪಕ್ಕನೇ ಕೂತಿರುತ್ತೆ. ಹಾಗೆ ನಮ್ಮ pride ಕೂಡ. ನಾವು ಒಳಗಡೆಯಿಂದ ಬ್ರೋಕ್ ಡೌನ್ ಆಗ್ತಾ ಇದ್ದಾಗ ಇವೆರಡೂ ಕೂಡ ನಮಗೆ ಹೆಲ್ಪಿಗೆ ಬರುತ್ತಾ? ನೀವೇ ಯೋಚನೆ ಮಾಡಿ. So if you feel like saying sorry, then say it, no? ಇವತ್ತು ನೀವು ಹೇಳಲಿಲ್ಲ ಅಂದರೆ ನಾಳೆ ಅದೇ ನಿಮಗೆ ಪಶ್ಚಾತ್ತಾಪ ಆಗ್ಬೋದು. ಕೊನೆಯದಾಗಿ ಒಂದು ಮಾತು, ನೀವು ಸಾರಿ ಕೇಳೋದ್ರಿಂದ ನಿಮ್ಮನ್ನು ಬಿಟ್ಟು ಹೋದವರು ಮತ್ತೆ ವಾಪಸ್ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆದರೆ ನಿಮಗೆ ಇದು ಒಂದು ಪ್ರಾಪರ್ ಲೆಸನ್ ಆಗುತ್ತೆ. ನಾವು ಮುಂದೆ ಆ ಒಂದು ತಪ್ಪನ್ನು ಮತ್ತೆ ರಿಪೀಟ್ ಮಾಡಬಾರ್ದು. How not to lose the next one. ಹೀಗೆ ಮುಂದೆ ಯಾರನ್ನೂ ಕಳ್ಕೊಳ್ದೇ ಇರೋ ಥರ ನೋಡ್ಕೊಳ್ಳೋದು. ಮತ್ತೆ ಮತ್ತೆ ಕೊನೆಯದಾಗಿ ಒಂದು ಮಾತು ಗೈಸ್, ನೀವೇನಾದರೂ ಸಣ್ಣ ಪುಟ್ಟ ತಪ್ಪು ಮಾಡಿದರೆ ಆ ಟೈಮಲ್ಲೇ ಸಾರಿ ಕೇಳಿಬಿಡಿ, ಆಯಿತಾ? ಯಾಕೆ ಗೊತ್ತಾ? ಸಾರಿ ಕೇಳೋದ್ರಿಂದ ಅವ್ರು ಮಾತ್ರ ಅಲ್ಲ, ನಿಮ್ಮ ಮನಸ್ಸು ಕೂಡ ನಿರಾಳತೆನ ಪಡ್ಕೊಳ್ಳುತ್ತೆ. ಹಾಗೆ ನಿಮಗೆ ಯಾವುದೇ ಥರ ರಿಗ್ರೆಟ್ನೆಸ್ ಇರೋದೇ ಇಲ್ಲ. ಸೊ ನಿಮ್ಮ ತಪ್ಪನ್ನು ಯಾವಾಗಲೂ ಮರುಕಳಿಸ್ತಾ ಇರೋ ಹಾಗೆ ನೋಡ್ಕೋತಾ ಇರಿ ಅಂತ ಹೇಳ್ತಾ ನನ್ನ ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. Bye guys.